ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಇಸ್ಲಾಂ ಧರ್ಮ ಎಂಬ ಘಟಕದಲ್ಲಿ ಮೊಹಮ್ಮದ್ ಪೈಗಂಬರರ ಜೀವನವನ್ನು ಕುರಿತು ನೋಡೋಣ.
ಹ್ಮ್ ಹ್ಮ್ ಟೈಮ್ ನೋಡ್ಕೊಳ್ರಪ್ಪ. ಬರ ಟೈಮ್ ನೋಡಿ.
ವಿದ್ಯಾರ್ಥಿಗಳೇ, ಪ್ರಪಂಚದ ಇತಿಹಾಸದಲ್ಲಿ ನಾವು ಹಲವಾರು ಧರ್ಮಗಳನ್ನು ಕಾಣ್ತೀವಿ. ಕ್ರಿಸ್ತ ಪೂರ್ವದಲ್ಲಿ, ಕ್ರಿಸ್ತ ಹುಟ್ಟುಕ್ಕಿಂತ ಪೂರ್ವದಲ್ಲಿ ಹಿಂದೂ, ಜೊರಾಸ್ಟ್ರಿಯನ್, ಬೌದ್ಧ ಧರ್ಮಗಳು ಹುಟ್ಟಿರುವುದನ್ನು ನಾವು ಕಾಣ್ತೀವಿ. ಕ್ರಿಸ್ತ ಜನಿಸಿದ ನಂತರ ಒಂದನೇ ಶತಮಾನದಲ್ಲಿ ಕ್ರೈಸ್ತ ಧರ್ಮ, ಆರನೇ ಶತಮಾನದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಇಸ್ಲಾಂ ಧರ್ಮದ ಸ್ಥಾಪಕರಾಗಿರುವಂಥ ಮೊಹಮ್ಮದ್ ಪೈಗಂಬರವರು ಕ್ರಿಸ್ತ ಶಕ ಐದುನೂರ ಎಪ್ಪತ್ತರಲ್ಲಿ ಕ್ರಿಸ್ತ ಶಕ ಐದುನೂರ ಎಪ್ಪತ್ತರಲ್ಲಿ ಅರೇಬಿಯಾ ದೇಶದ ಮೆಕ್ಕಾ ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ಮೆಕ್ಕಾ ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ಇವರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಮೊಹಮ್ಮದ್ ಪೈಗಂಬರವರು ಹುಟ್ಟುವ ಕೆಲವೇ ತಿಂಗಳ ಮೊದಲೇನೆ ಅವರ ತಂದೆಯಾದಂಥ ಅಬ್ದುಲ್ಲಾ ಅವರು ತೀರ್ಕೊಂಡಿರ್ತಾರೆ. ಅವರು ಹುಟ್ಟಿದ ಆರು ವರ್ಷಗಳ ನಂತರ ಅವರ ತಾಯಿಯವರು ಕೂಡ ತೀರ್ಕೊಂತಾರೆ. ಹೀಗೆ ತಂದೆ ತಾಯಿಯನ್ನು ಕಳೆದುಕೊಂಡ ಮೊಹಮ್ಮದ್ ಪೈಗಂಬರ್ ಅವರು ಅವರ ಚಿಕ್ಕಪ್ಪನಾದ ಅಬು ತಾಲಿಬ್ ಎಂಬುವರ ಬಳಿ ಬೆಳೀತಾರೆ. ಅವರೊಂದಿಗೇನೆ ಚಿಕ್ಕ ಪುಟ್ಟ ವ್ಯಾಪಾರ ವಹಿವಾಟುಗಳನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಿರ್ತಾರೆ. ಹೀಗೆ ಒಂದು ಕಡೆ ಖದೀಜಾ ಎಂಬ ವಿಧವೆ ಮಹಿಳೆಯ ಬಳಿ ಖದೀಜಾ ಎಂಬ ವಿಧವೆ ಮಹಿಳೆಯ ಬಳಿ ಮೊಹಮ್ಮದ್ ಪೈಗಂಬರ್ರವರು ನೌಕರಿಗೆ ಅಂತ ಸೇರ್ಕೋತಾರೆ. ಸೇರ್ಕೊಂಡು ಕಾಲಾನಂತರದಲ್ಲಿ ಅದೇ ವಿಧವೆಯೊಂದಿಗೇನೆ ಅವರ ಮದುವೆ ಆಗುತ್ತೆ. ಅಂದ್ರೆ ಅವರ ಪತ್ನಿ ಪತ್ನಿಯರು ಖದೀಜಾ. ಮೊಹಮ್ಮದ್ ಪೈಗಂಬರ್ ಮತ್ತು ಖದೀಜಾ ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ನಾಲ್ಕು ಜನ ಹೆಣ್ಣು ಮಕ್ಕಳು ಜನಿಸ್ತಾರೆ. ಹೀಗೆ ಒಂದು ದಿನ ಮೊಹಮ್ಮದ್ ಪೈಗಂಬರ್ ಅವರು ಹಿರಾ ಎಂಬ ಗುಹೆಯಲ್ಲಿ ಜ್ಞಾನಸಕ್ತರಾಗಿದ್ದಾಗ ಗೇಬ್ರಿಯಲ್ ಎಂಬ ದೇವದೂತ ಅವರ ಮುಂದೆ ಕಾಣಿಸಿಕೊಂಡು, ನೀನು ಅಲ್ಲಾನ ಪ್ರವಾದಿ ಅಂತ ಹೇಳ್ತಾರೆ ಮೊಹಮ್ಮದ್ ಪೈಗಂಬರ್ ಅವರಿಗೆ. ಅಲ್ಲಿಂದ ಮೊಹಮ್ಮದ್ ಪೈಗಂಬರ್ ಅವರು ಇಸ್ಲಾಂ ಧರ್ಮದ ಪ್ರವಾದಿಯಾಗಿ ಮಾರ್ಪಡ್ತಾರೆ. ಹೀಗೆ ಮೊಹಮ್ಮದ್ ಪೈಗಂಬರ್ ಅವರು ಒಳ್ಳೆಯ ಧರ್ಮವನ್ನ ಸ್ಥಾಪಿಸ್ತಾರೆ, ಅದೇ ಇಸ್ಲಾಂ ಧರ್ಮ.
ಇಸ್ಲಾಂ ಅಂದ್ರೆ ದೇವರಾದ ಅಲ್ಲಾಗೆ ಶರಣಾಗು ಎಂದರ್ಥ. ಶರಣಾಗು ಎಂದರ್ಥ. ಹೀಗೆ ಇಸ್ಲಾಂ ಧರ್ಮದ ಪ್ರಮುಖ ಅಂಶಗಳನ್ನ ಪ್ರಚಾರ ಮಾಡ್ತಾ ಹೋಗಿದ್ದನ್ನ ಇವರ ಮೊಹಮ್ಮದ್ ಪೈಗಂಬರ್ ಅವರ ಶಿಷ್ಯರು ಅದನ್ನ ಒಂದು ಪುಸ್ತಕದ ರೂಪದಲ್ಲಿ ಪ್ರಕಟಿಸ್ತಾರೆ. ಅದೇ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥವಾಗಿ ಮಾರ್ಪಡುತ್ತೆ. ಅದೇ ಯಾವಂದ್ರೆ ಕುರಾನ್. ಈ ಕುರಾನ್ ಅರೇಬಿಕ್ ಭಾಷೆಯಲ್ಲಿದೆ, ಅರೇಬಿಕ್ ಭಾಷೆಯಲ್ಲಿದೆ. ಹೀಗೆ ಮೊಹಮ್ಮದ್ ಪೈಗಂಬರ್ ಅವರು ಬಹುದೇವತಾರಾಧನೆ ಮತ್ತು ಮೂರ್ತಿ ಪೂಜೆಯನ್ನು ಖಂಡಿಸ್ತಾರೆ. ಇದರಿಂದ ಕೋಪಗೊಂಡಂತಹ ಅಲ್ಲಿನ ಮೆಕ್ಕಾದ ಸಾಂಪ್ರದಾಯಿಕ ವರ್ಗದವರು ಇವ್ರನ್ನೇ ಜೀವ ಬೆದರಿಕೆ ಹಾಕ್ತಾರೆ ಮೊಹಮ್ಮದ್ ಪೈಗಂಬರ್ ಅವರು. ಈ ಜೀವ ಬೆದರಿಕೆಯಿಂದ ಮನನೊಂದ ಮೊಹಮ್ಮದ್ ಪೈಗಂಬರ್ ಅವರು ಮೆಕ್ಕಾದಿಂದ ಮದೀನಾದ ಕಡೆಗೆ ತಮ್ಮ ಪ್ರಯಾಣವನ್ನು ಬಳಸ್ತಾರೆ. ಮೆಕ್ಕಾದಿಂದ ಮದೀನಾ ಕಡೆಗೆ ಮದೀನಾ ಕಡೆಗೆ ತಮ್ಮ ಪ್ರಯಾಣವನ್ನ ಬಳಸ್ತಾರೆ. ಅದು ಯಾವಾಗ ಅಂದ್ರೆ ಕ್ರಿಸ್ತ ಶಕ ಆರುನೂರ ಇಪ್ಪತ್ತೆರಡರಲ್ಲಿ. ಇದೇ ಕಾಲಘಟ್ಟವನ್ನ ಇತಿಹಾಸದಲ್ಲಿ ಹಿಜ್ರಾ ಶಕೆ ಎಂದು ಕರೆಯಲಾಗ್ತದೆ. ಹಿಜ್ರಾ ಶಕೆ ಎಂದು ಕರೆಯಲಾಗ್ತದೆ. ಹೀಗೆ ಮೆಕ್ಕಾದಿಂದ ಮದೀನಾಕ್ಕೆ ಪ್ರಯಾಣಿಸಿದಂತ ಮೊಹಮ್ಮದ್ ಪೈಗಂಬರವರು ಒಂದಿಷ್ಟು ದಿನಗಳ ಕಾಲ ಮದೀನಾದಲ್ಲಿ ಇಸ್ಲಾಂ ಧರ್ಮದ ಪ್ರಚಾರವನ್ನು ಕೈಗೊಳ್ತಾರೆ. ತದನಂತರ ಸಾಂಪ್ರದಾಯಿಕ ವರ್ಗಗಳ ಹಾವಳಿ ಕಡಿಮೆಯಾದ ನಂತರ ಪುನಃ ಅವರು ಮೆಕ್ಕಾಕ್ಕೆ ಬಂದು ಅಲ್ಲಿ ಇಸ್ಲಾಂ ಧರ್ಮವನ್ನು ಪುನರ್ ಸ್ಥಾಪಿಸಿ ಅಲ್ಲಿಯೇ ಕ್ರಿಸ್ತ ಶಕ ಆರುನೂರ ಮೂವತ್ತೆರಡರಲ್ಲಿ ಮರಣವನ್ನು ಹೊಂದ್ತಾರೆ. ಮೂವತ್ತೆರಡರಲ್ಲಿ ಮರಣವನ್ನು ಹೊಂದ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ನಾವಿನ ತರಗತಿಯಲ್ಲಿ ಇಸ್ಲಾಂ ಧರ್ಮದ ಸ್ಥಾಪಕರಾಗಿರುವಂತಹ ಮೊಹಮ್ಮದ್ ಪೈಗಂಬರವರ ಬಗ್ಗೆ ತಿಳಿದುಕೊಂಡಿದ್ವಿ. ಇದನ್ನ ಕುರಿತಂತ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾನಿವತ್ತು ಕೇಳ್ತೀನಿ, ಅದಕ್ಕೆ ಉತ್ತರಿಸುವ ಮೂಲಕ. ಮೊಹಮ್ಮದ್ ಪೈಗಂಬರ್ ಅವರ ತಂದೆ ತಾಯಿ ಹೆಸರು ಯಾರ್ಯಾರು?
ಅಬ್ದುಲ್ಲಾ ತಂದೆ ಹೆಸರು, ತಾಯಿ ಹೆಸರು ಅಬ್ದುಲ್.
ನೆಕ್ಸ್ಟ್, ಇಸ್ಲಾಂ ಧರ್ಮದ ಸ್ಥಾಪಕರು ಯಾರು?
ಮೊಹಮ್ಮದ್ ಪೈಗಂಬರ್.
ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ?
ಕುರಾನ್.
ಕೊನೆ ಪ್ರಶ್ನೆ, ಮೊಹಮ್ಮದ್ ಪೈಗಂಬರವರ ಜನ್ಮಸ್ಥಳ?